ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಇಡೀ ಭಾರತ Lockdown ಆಗಿ ಇವತ್ತು ಹನ್ನೊಂದನೇ ದಿನಕ್ಕೆ ಕಾಲಿಟ್ಟಿದೆ. Lockdown ಅಂದ್ರೆ ಅಗತ್ಯ ವಸ್ತುಗಳ ಪೂರೈಕೆಯನ್ನ ಹೊರತುಪಡಿಸಿ ಇನ್ನೆಲ್ಲವೂ ಕೂಡ ಬಂದ್ ಆಗಿರ್ಬೇಕು ಅಂತ. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ ಕೊರೋನಾದ ಆತಂಕ ಕೂಡ. ಆದ್ರೆ ಮಂಡ್ಯದಲ್ಲಿ ಏನೋ ಒಂದು ಆಗ್ತಾ ಇದೆ, ಏನದು ಅನ್ನೋದನ್ನ ಹೇಳ್ತೀವಿ. ಅದರ ಕುರಿತಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಇಡೀ ಭಾರತ Lockdown ಆಗಿದೆ. ಹಂತ ಹಂತವಾಗಿ ಮಂಡ್ಯದಲ್ಲಿ Lockdown ಅನ್ನ ಮಾತ್ರ ಸಡಿಲಗೊಳಿಸಲಾಗ್ತಾ ಇದೆ. ಜಿಲ್ಲೆಯಲ್ಲಿ ಸೋಂಕಿಲ್ಲ ಅನ್ನೋ ಕಾರಣದಿಂದ ಸಡಿಲ ಮಾಡ್ಲಾಗ್ತಾ ಇದೆಯಂತೆ. ಮಂಡ್ಯ ಜಿಲ್ಲೆಯಲ್ಲಿ ಇಂದಿನಿಂದ ಸಲೂನ್ಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ, ಬೇಕರಿಯನ್ನ ತೆರೀಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಅನುಮತಿಯನ್ನ ಈಗ ಆಲ್ರೆಡಿ ನೀಡಲಾಗಿದೆ ಅಂತೆ. ಬೇಕರಿಯಲ್ಲಿ ಮಾಸ್ ಬೇಕರಿಯಲ್ಲಿ ಈಗ ಆಲ್ರೆಡಿ ಅನುಮತಿಯನ್ನ ಮಾಡಿಕೊಡ್ಲಾಗಿರುವಂತದ್ದು. ಮಾಸ್ಕು, ಹ್ಯಾಂಡ್ ಗ್ಲೌಸ್ ಅನ್ನ ಬಳಸಲಿಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಕೆಲವು ಷರತ್ತನ್ನ ವಿಧಿಸಿ ಅನುಮತಿಯನ್ನ ನೀಡಿದೆ ಜಿಲ್ಲಾಡಳಿತ. ಪಕ್ಕದ ಮೈಸೂರು ಜಿಲ್ಲೆಯಲ್ಲೇ ಹೆಚ್ಚಿದ್ದಾರೆ ಸೋಂಕಿತರು. ಬೆಂಗಳೂರನ್ನ ಹೊರತುಪಡಿಸಿದ್ರೆ ಸೆಕೆಂಡ್ ಪ್ಲೇಸ್ ಇರುವಂತದ್ದು ಕರ್ನಾಟಕದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಜನ ಸೋಂಕಿತರಿದ್ದಾರೆ. ಇಂತಹ ಸಮಯದಲ್ಲಿ Lockdown ಸಡಿಲಿಕೆ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಪ್ರಶ್ನೆ ಆಗಿ ಮುಂದುವರೆದಿದೆ. ಎಲ್ಲರೂ ಕೂಡ ಅಲ್ಲಿ ಕೇಳ್ತಾ ಇದ್ದಾರೆ ಸಾರ್ವಜನಿಕರು, ಯಾಕೆ ಬೇಕಾಗಿತ್ತು ಈ ತರ ಅಂತ. ಮುಂಜಾಗ್ರತೆ ವಹಿಸದಿದ್ರೆ ಸೋಂಕು ಹರಡುವಂತ ಭೀತಿ ಇದೆ. ನಮ್ಮಲ್ಲಿ ಬಂದಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತ ಸೋಂಕಿಲ್ಲ, ಸೊ ನಾವು ಫ್ರೀ ಆಗಿ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಆದ್ರೆ ಸೋಂಕು ಬರುವಂತ ಚಾನ್ಸಸ್ ಇದೆ. ಯಾಕೆಂದ್ರೆ ನಿಜಾಮುದ್ದೀನ್ಗೆ ಹೋಗ್ ಬಂದಿದ್ದಂತವರು ರಾಜ್ಯದ ಮೂಲೆ ಮೂಲೆಗಳಲ್ಲಿದ್ದಾರೆ. ಅವರು ಯಾರು ಅಂತ ಸರಿಯಾಗಿ ಇನ್ನೂ ಕೂಡ ಟ್ರೇಸ್ ಔಟ್ ಮಾಡ್ಲಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಂತ ನಿರ್ಧಾರ ಎಷ್ಟರ ಮಟ್ಟಿಗೆ ಸರಿ ಅಂತ ಮಂಡ್ಯದ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತ ಒಂದು ಪ್ರಶ್ನೆ ಇದು. ಪಕ್ಕದ ಮೈಸೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೋಂಕಿತರಿದ್ದಾರೆ. ಬೆಂಗಳೂರನ್ನ ಹೊರತುಪಡಿಸಿ ಮೈಸೂರಲ್ಲಿ ಇಪ್ಪತ್ತೊಂದು ಜನ ಸೋಂಕಿತರಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಎಲ್ಲವಕ್ಕೂ ಅವಕಾಶ ಮಾಡಿಕೊಡ್ತಿರೋದು ಸರಿನಾ ಅನ್ನುವ ಪ್ರಶ್ನೆ ಎದುರಾಗಿದೆ. ಒಂದ್ ಕಡೆ ಮಂಡ್ಯದ ಮಳವಳ್ಳಿಯಲ್ಲಿ ಕೊರೋನಾ ಆತಂಕ ಮನೆ ಮಾಡಿದೆ. ತಬ್ಲಿಗ್ ಸಭೆಗೆ ತೆರಳಿದ್ದಂತ ಮಳವಳ್ಳಿಯ ಧರ್ಮಗುರು ಈತನಿಗೆ ಮೈಸೂರು ಆಸ್ಪತ್ರೆಯಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ.
ಮಂಡ್ಯದ ಮಳವಳ್ಳಿಯಲ್ಲಿ ಕೊರೋನಾದ ಆತಂಕ ಮನೆ ಮಾಡಿರುವಂತದ್ದು ಯಾವ ಕಾರಣಕ್ಕೆ ಅಂದ್ರೆ ತಬ್ಲಿಗ್ ಸಭೆಗೆ ತೆರಳಿದ್ರು ಅಲ್ಲಿನ ಮಳವಳ್ಳಿಯ ಧರ್ಮಗುರು. ಸೊ ಹೀಗಾಗಿ ಆ ಒಂದು ಭಾಗದಲ್ಲಿ ಎಲ್ಲೋ ಒಂದ್ ಕಡೆ ಇವ್ರು ಓಡಾಡಿರ್ಬೋದು ಅಥವಾ ಯಾರ ಜೊತೆನೂ ಸಂಪರ್ಕ ಇರ್ಬೋದು, ಅವ್ರದ್ದೇನಾಯ್ತು ರಿಪೋರ್ಟ್ ಏನು ಎತ್ತ ಅನ್ನುವ ಆತಂಕ ಸಹಜವಾಗಿ ಇರುವಂತದ್ದು. ಅವರನ್ನ ಮೈಸೂರಿನ ಆಸ್ಪತ್ರೆಯಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ. ಆ ಧರ್ಮಗುರು ಕುಟುಂಬ ಮಳವಳ್ಳಿಯಲ್ಲಿ ಇರುವಂತದ್ದು, ಧರ್ಮಗುರು ಕುಟುಂಬ ಇದೆ. ಸೊ ಧರ್ಮಗುರು ಕುಟುಂಬಕ್ಕೆ ಹೋಮ್ ಕ್ವಾರಂಟೈನ್ ಅನ್ನ ಮಾಡಲಾಗಿದೆ. ಕ್ವಾರಂಟೈನ್ಗೂ ಮುನ್ನ ಬಡಾವಣೆಗೆ ತೆರಳಿದ್ರು ಅಲ್ಲಿನ ಮಳವಳ್ಳಿಯ ಶಾಸಕ ಅನ್ನದಾನಿ. ಮನೆ ಮನೆಗೆ ತೆರಳಿ ಹಾಲನ್ನ ವಿತರಿಸಿದ್ರು. ಸರ್ಕಾರ ಕೊಡ್ತಾ ಇದೆಯಲ್ಲ ಎಲ್ರಿಗೂ ಫ್ರೀಯಾಗಿ ಹಾಲನ್ನ ಹಂಚಿ ನಿರ್ಗತಿಕರಿಗೆ ಬಡವರಿಗೆ ಅಂತ ಅದನ್ನ ವಿತರಿಸೋದಕ್ಕೆ ಹೋಗಿದ್ರು ಶಾಸಕ. ಬೆಂಬಲಿಗರ ಜೊತೆಗೆ ತೆರಳಿ ಹಾಲನ್ನ ವಿತರಿಸಿದ್ರು. ಇದೀಗ ಶಾಸಕ ಮತ್ತು ಬೆಂಬಲಿಗರಿಗೂ ಕೂಡ ಎಲ್ಲೋ ಒಂದ್ ಕಡೆ ಆತಂಕ ಮನೆ ಮಾಡಿದೆ. ಏನಪ್ಪಾ ಇದು ಕತೆ ಅಂತ ಗೊತ್ತಿರ್ಲಿಲ್ಲ ಅಲ್ಲಿವರೆಗೂ. ತಬ್ಲಿಗ್ ಆ ಅಂದ್ರೆ ಈ ಒಂದು ಸಭೆಗೆ ಹೋಗ್ ಬಂದಿದ್ರು ಅವರು, ಅವರ ಕುಟುಂಬದವರನ್ನ ಹೋಮ್ ಕ್ವಾರಂಟೈನ್ ಮಾಡ್ಲಾಗಿದೆ ಅನ್ನುವ ಮಾಹಿತಿ ಇರ್ಲಿಲ್ವಂತ ಅವ್ರಿಗೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ರಾಘವೇಂದ್ರ, ಇಡೀ ವಿಶ್ವದಾದ್ಯಂತ ದೊಡ್ಡ ಮಟ್ಟದಲ್ಲಿ ಆತಂಕ ಇದೆ. ಭಾರತದಲ್ಲಿ ಟ್ವೆಂಟಿ ಒನ್ ಡೇಸ್ ಲಾಕ್ ಡೌನ್ ಅನ್ನ ಮಾಡಲಾಗಿದೆ. ಅಗತ್ಯ ವಸ್ತುಗಳಿಗೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಆದ್ರೆ ಮಂಡ್ಯದ ಏನ್ ಕತೆ ಅಂತ ಈಗ ಸೆಲೂನ್ಗಳಿಗೆ, ಬೇಕರಿಗಳಿಗೆಲ್ಲ ಅವಕಾಶವನ್ನ ಮಾಡಿಕೊಡ್ತಾ ಇದಾರಲ್ಲ.
ಹಾ ಖಂಡಿತವಾಗಿಯೂ ಪೃಥ್ವಿರಾಜ್, ಏನು ಇಡೀ ದೇಶದಲ್ಲಿ ಇದೀಗ ಏನು ಕೊರೋನಾ ಭೀತಿಗೆ ಇಪ್ಪತ್ತೊಂದು ದಿನ ಲಾಕ್ ಡೌನ್ ಆಗಿದ್ರೆ ಮಂಡ್ಯದಲ್ಲಿ ಇದೀಗ ಹಂತ ಹಂತವಾಗಿ ಯಾವುದೇ ಒಂದು ಸೋಂಕಿಲ್ಲ ಅನ್ನೋ ಕಾರಣಕ್ಕೆ ಈಗ ಅಗತ್ಯ ಸೇವೆಗಳ ಅಡಿಯಲ್ಲಿ ಕೆಲವೊಂದು ಇದಕ್ಕೆ ವಿನಾಯಿತಿ ಕೊಡಲಾಗಿದೆ. ಇದು ಈಗ ಎಲ್ಲೋ ಒಂದು ಕಡೆ ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಯಾಕೆಂದ್ರೆ ಇದುವರೆಗೂ ಕೂಡ ಮಂಡ್ಯದಲ್ಲಿ ಯಾವುದೇ ರೀತಿಯಾದಂತಹ ಇದು ಕೊರೋನಾ ವೈರಸ್ ನ ಪ್ರಕರಣಗಳು ಕಂಡು ಬಂದಿಲ್ಲ. ಬಂದಿದ್ದಂತ ಎಲ್ಲವೂ ಕೂಡ ಈಗ ಇದೀಗ ನೆಗೆಟಿವ್ ಬಂದಿದೆ. ಹಾಗಾಗಿ ಈಗ ಎಲ್ಲೋ ಒಂದು ಕಡೆ ಈಗ ಮಂಡ್ಯದ ಡಿ ಸಿ ಅಗತ್ಯ ಸೇವೆಗಳ ನೆರವಿನ ನಿಟ್ಟಿನಲ್ಲಿ ಆ ಸೆಲೂನು, ಬೇಕರಿ ಸೇರಿದಂತೆ ಇನ್ನಿತರ ಕೆಲವೊಂದು ಅಂಗಡಿಗಳಿಗೆ ಒಂದು ವಿನಾಯಿತಿ ಕೊಡ್ತಾ ಇದ್ದಾರೆ. ಇದು ಒಂದು ಒಂದು ಕಡೆ ಚರ್ಚೆಗೆ ಗ್ರಾಸ ಆಗಿದ್ರೆ, ಮತ್ತೊಂದು ಕಡೆ ಈಗ ಮಳವಳ್ಳಿಯಲ್ಲಿ ಒಂದು ಆತಂಕವನ್ನು ಮೂಡಿಸಿರುವಂತದ್ದು. ಏನು ಮಳವಳ್ಳಿ ಪಟ್ಟಣದಲ್ಲಿ ಏನು ಓರ್ವ ಧರ್ಮಗುರು ಬಂದು ಇದ್ದ ಅನ್ನೋ ಮಾಹಿತಿ ಲಭ್ಯ ಆಗಿರುವಂತದ್ದು ಜಿಲ್ಲಾಡಳಿತಕ್ಕಾಗಿ. ಈಗಾಗಲೇ ಕೂಡ ಆ ಒಂದು ಧರ್ಮಗುರು ಮೈಸೂರಿನ ಒಂದು ಆಸ್ಪತ್ರೆಯಲ್ಲಿ ಕ್ವಾರಂಟೈನ್ ಇದ್ದಾನೆ. ಆ ಒಂದು ಕ್ವಾರಂಟೈನ್ ನಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಆತನ ಹಿಸ್ಟ್ರಿ ಮಳವಳ್ಳಿಯಲ್ಲಿ ಇತ್ತು ಅನ್ನೋ ಮಾಹಿತಿಗಳು ಜಿಲ್ಲಾಡಳಿತಕ್ಕೆ ಲಭ್ಯ ಆಗಿತ್ತು. ಹಾಗಾಗಿನೇ ಕೂಡ ನಿನ್ನೆ ರಾತ್ರಿಯೇ ಕೂಡ ಆ ಸ್ಥಳಕ್ಕೆ ತೆರಳಿದಂತ ಏನು ಜಿಲ್ಲಾಡಳಿತದ ಪ್ರಮುಖ ಅಧಿಕಾರಿಗಳು ಅಲ್ಲಿದ್ದಂತ ಏನು ಕುಟುಂಬ ಇತ್ತು, ಏಳು ಜನರನ್ನು ಕೂಡ ಒಂದು ವಶಕ್ಕೆ ಪಡ್ಕೊಂಡಿದ್ದಾರೆ. ಅವರನ್ನು ಕೂಡ ಈಗ ಏನು ಅಲ್ಲಿನ ಹೋಮ್ ಕ್ವಾರಂಟೈನ್ಗೆ ಶಿಫ್ಟ್ ಮಾಡುವಂತ ಮಾಹಿತಿಗಳು ಲಭ್ಯ ಆಗ್ತಿದೆ. ಇವರ ಒಂದು ಏನು ಒಂದು ಧರ್ಮಗುರುವಿನ ಸಂಪರ್ಕದಿದ್ದ ಅನ್ನೋ ಕಾರಣಕ್ಕಾಗಿನೇ ಆ ಒಂದು ಮನೆಯವರ ಈಗ ಪರೀಕ್ಷೆಯನ್ನು ಕೂಡ ಈಗ ಕೊರೋನಾ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಇದು ಕೂಡ ಇನ್ನೇನು ಆ ವರದಿಯನ್ನು ಜಿಲ್ಲಾಡಳಿತ ಕಾಯ್ತಾ ಇದೆ. ಒಂದು ವೇಳೆ ಅದರಿಂದ ಏನಾದ್ರು ಕೂಡ ಆತಂಕ ಹೆಚ್ಚಾಗ್ಬೋದು ಅನ್ನೋ ಕೂಡ ವರದಿ ಕೂಡ ಜಿಲ್ಲೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಒಂದು ಆತಂಕದ ಕಾರಣ ಆದ್ರೆ, ಮತ್ತೊಂದು ಆತಂಕ ಏನಂದ್ರೆ ಏನು ನಿನ್ನೆ ದಿನ ಮಳವಳ್ಳಿ ಶಾಸಕ ಅನ್ನದಾನಿ ಆ ಒಂದು ಮುಸ್ಲಿಂ ಬಡಾವಣೆಯಲ್ಲಿ ಹಾಲನ್ನು ವಿತರಿಸಿದ್ರು ತಮ್ಮ ಬೆಂಬಲಿಗರೊಂದಿಗೆ. ಹೀಗಾಗಿ ಕೂಡ ಇದು ಮಳವಳ್ಳಿ ಶಾಸಕರಿಗೂ ಕೂಡ ಒಂದು ಆತಂಕವನ್ನ ಉಂಟು ಮಾಡ್ತಿದೆ ಅಂತ ಹೇಳ್ಬೋದು ಪೃಥ್ವಿರಾಜ್.
ಸರ್ ರಾಘವೇಂದ್ರ, ಇಷ್ಟೆಲ್ಲದರ ನಡುವೆ ಮತ್ತೊಂದು ಅಂದ್ರೆ ರಾಜ್ಯದಲ್ಲಿ ಹೈಯೆಸ್ಟ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತ ಸೋಂಕಿತರ ಸಂಖ್ಯೆ ಇರುವಂತ ಜಿಲ್ಲೆ ಅಂದ್ರೆ ಅದು ಮೈಸೂರು. ಮೈಸೂರು ಮಂಡ್ಯದ ಪಕ್ಕದಲ್ಲೇ ಇದೆ. ಇಷ್ಟೆಲ್ಲ ಒಂದು ಎಚ್ಚರಿಕೆಯ ನಡುವೆನೂ ಓಪನ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ ಅಂದ್ರೆ ಏನ್ ಅರ್ಥ ಇದು ಅಂತ? ಸ್ಪಷ್ಟವಾದಂತ ಉಲ್ಲಂಘನೆ ಆದಂತ ಆಗಲ್ವಾ ಇಷ್ಟೊಂದು ಫ್ರೀ ಆಗಿ ಬಿಟ್ಬಿಟ್ರೆ?
ಆ ಖಂಡಿತ ಆ ಖಂಡಿತ ಆ ಖಂಡಿತವಾಗಿಯೂ ಪೃಥ್ವಿರಾಜ್, ಏನು ಆ ಮೈಸೂರು ಬೆಂಗಳೂರು ಬಿಟ್ಟರೆ ನಂತರ ಅಂತ ಇರುವಂತದ್ದು ಮೈಸೂರು, ಇವೆರಡೂ ಕೂಡ ರೆಡ್ ಝೋನ್ ಏರಿಯಾ ಅಂತಾನೆ ಹೇಳಲಾಗ್ತಿದೆ ಕೊರೋನಾದಲ್ಲಿ. ಆದ್ರೂ ಕೂಡ ಮಂಡ್ಯದಲ್ಲಿ ಇದೀಗ ಒಂದು ಕೈಗೊಂಡಿರುವಂತಹ ಜಿಲ್ಲಾಧಿಕಾರಿಗಳ ನಿರ್ಣಯ ನಿಜಕ್ಕೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಿದೆ. ಇದು ಎಲ್ಲೋ ಒಂದು ಕಡೆ Lockdown ಉಲ್ಲಂಘನೆ ಅಂತಾನೆ ಹೇಳುದು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಮಂಡ್ಯದಲ್ಲಿ ಈಗ ಏನು ವಿವಿಧ ಅಗತ್ಯ ಸೇವೆಗಳ ಅಡಿಯಲ್ಲಿ ಕೆಲವೊಂದು ಅಂಗಡಿಗಳಿಗೆ ವಿನಾಯಿತಿಯನ್ನು ಕೊಟ್ಟಿರೋದು, ಉದಾಹರಣೆಗೆ ಬೇಕರಿ ಇರ್ಬೋದು ಅಥವಾ ಸಲೂನ್ ಇರ್ಬೋದು, ಈ ರೀತಿಯಾಗಿ ಕೊಟ್ಟರೆ ಒಂದೇ ರೀತಿಯಾಗಿ ಕ್ರೌಡ್ಗಳು ಉಂಟಾಗುತ್ತೆ. ಅದರಿಂದಲೂ ಕೂಡ ಮತ್ತೆ ಸಾಮಾಜಿಕ ಅಂತರ ಅನ್ನೋದು ಏನೋ ಕೊಟ್ಟರೆ ಜಿಲ್ಲಾಡಳಿತ ಈ ಅಂಗಡಿಗಳನ್ನ ತೆಗಲಿಕ್ಕೆ ಕೆಲವು ಷರತ್ತುಗಳನ್ನು ವಿಧಿಸಿದೆ. ಆದ್ರೂ ಕೂಡ ಈಗ ಲಾಕ್ ಡೌನ್ಗೆ ಏನೇ ನಿಯಮಗಳಿದೆ ಅವೆಲ್ಲವೂ ಕೂಡ ಈಗ ಬಹುತೇಕ ಒಂದು ಉಲ್ಲಂಘನೆ ಆಗುತ್ತೆ. ಹಾಗಾಗಿ ಏನು ಪಕ್ಕದಲ್ಲಿರುವಂತಹ ಮೈಸೂರಿನಲ್ಲಿ ಈಗಾಗಲೇ ಕೂಡ ಸಾಕಷ್ಟು ಒಂದು ಇಪ್ಪತ್ತೊಂದು ಪ್ರಕರಣಗಳಿರೋದು ಕಂಡು ಬಂದಿದ್ರು ಕೂಡ ಈ ಪ್ರಕರಣಗಳನ್ನು ನೋಡಿದ್ರೆ ಇದು ಮಂಡ್ಯಕ್ಕೂ ಹತ್ರ ಇದೆ. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಉಲ್ಲಂಘನೆ ಆಗ್ಬೋದು, ಮತ್ತೆ ಕೊರೋನಾ ಆತಂಕವನ್ನ ಮತ್ತಷ್ಟು ಹರಡಲಿಕ್ಕೆ ಸಾಧ್ಯ ಆಗ್ಬೋದು ಅನ್ನೋ ಮಾತುಗಳು ಕೂಡ ಸಾಮಾಜಿಕ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು Prithviraj.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾ ಕೊರೋನಾ ಲಾಕ್ ಡೌನ್ಗೂ ಜನ don't care ಅಂತ ಇದ್ದಾರೆ. ಮೈಸೂರು ರಸ್ತೆಯ ವಿನಾಯಕ ನಗರದ ತರಕಾರಿ ಮಾರ್ಕೆಟ್ ನಲ್ಲಿ ಜನ ಜಾತ್ರೆನೇ ಇದೆ. ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳದೆ, ಮಾಸ್ಕ್ ಅನ್ನ ಧರಿಸದೆ ಜನ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಇತ್ತ ಆನೇಕಲ್ನ ಸೀಗೇನ ಅಗ್ರಹಾರ ಮಾರ್ಕೆಟ್ಗೆ ಬೆಳ್ಳಂ ಬೆಳಗ್ಗೆ ಸಚಿವ ಸೋಮಶೇಖರ್ ಅವರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಸೊ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಎಷ್ಟು ಅಂತ ಹೇಳ್ತಾರ್ರಿ ಜನಗಳಿಗೆ. ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಿ, ಮಾಸ್ಕ್ ಅನ್ನ ಧರಿಸ್ಕೊಳ್ಳಿ, ಅದಕ್ಕೋಸ್ಕರನೇ ಮಾರುಕಟ್ಟೆಗಳನ್ನ ಓಪನ್ ಮಾಡ್ತಾ ಇರೋದು, ನಿಮ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ಬಾರ್ದು ಅನ್ನುವ ಕಾರಣಕ್ಕೋಸ್ಕರನೇ Lockdown ಅನ್ನ ಕೂಡ ಮಾಡಿರುವಂತದ್ದು. ಎಷ್ಟೇ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡ್ರು ಕೂಡ ಇಷ್ಟೊಂದು ಬೇಜವಾಬ್ದಾರಿಯಿಂದ ವರ್ತಿಸ್ತೀರಾ ಅಂದ್ರೆ ಇನ್ನೇನ್ ಹೇಳಕ್ಕಾಗುತ್ತೆ? ಬೆಂಗಳೂರಿನಲ್ಲಿ ದಿನೇ ದಿನೇ ಹೆಚ್ಚುತ್ತಾನೆ ಇದೆ ಕೊರೋನಾದ ಆತಂಕ, ಅದು ನಿಮ್ಗೂ ಕೂಡ ಗೊತ್ತಿದೆ. ಇಂದಿನಿಂದ ರಸಲ್ ಮಾರ್ಕೆಟ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡ್ಲಾಗ್ತಾ ಇದೆ. ಮಂಡ್ಯದ ಮಳವಳ್ಳಿಯಲ್ಲಿ ಕೊರೋನಾದ ಆತಂಕ ಇರುವಂತದ್ದು, ಯಾಕಂದ್ರೆ ಅಲ್ಲಿದ್ದಂತ ಒಬ್ರು ಧರ್ಮಗುರು ಆ ತಬ್ಲಿಗಿ ಈ ಒಂದು ಧಾರ್ಮಿಕ ಸಭೆಯಲ್ಲಿ ಭಾಗಿಯಾಗಿದ್ದಂತ ಹಿನ್ನೆಲೆಯಲ್ಲಿ ಅವರನ್ನ ಮೈಸೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಕ್ವಾರಂಟೈನ್ ಮಾಡಲಾಗಿದೆ, ಅಂದ್ರೆ ಐಸೋಲೇಷನ್ ವಾರ್ಡ್ ನಲ್ಲಿ ಇಡ್ಲಾಗಿದೆ. ಇನ್ನ ಅವರ ಕುಟುಂಬದವರನ್ನ, ಮಳವಳ್ಳಿಯಲ್ಲಿ ಇರುವಂತ ಅವರ ಕುಟುಂಬದವರನ್ನ ಹೋಮ್ ಕ್ವಾರಂಟೈನ್ ಅನ್ನ ಮಾಡ್ಲಾಗಿರುವಂತದ್ದು. ಸಹಜವಾಗಿ ಆ ಒಂದು ಭಾಗದಲ್ಲಿ ಈಗ ಆತಂಕ ಮನೆ ಮಾಡಿದೆ. ನಿನ್ನೆ ಅಷ್ಟೇ ಅನ್ನದಾನಿ ಅವರು ಅಂದ್ರೆ ಮಳವಳ್ಳಿಯ ಶಾಸಕರು ಹೋಗಿದ್ದಂತ ಸಂದರ್ಭದಲ್ಲಿ ಹಾಲನ್ನ ಹಂಚಿದ್ರು. ಈಗ ಅವ್ರಿಗೂ ಕೂಡ ಎಲ್ಲೋ ಒಂದ್ ಕಡೆ ಭಯ ಕಾಣಿಸ್ಕೊಳ್ತಾ ಇರುವಂತದ್ದು. ಅಕಸ್ಮಾತ್ ಆ ಆ ಒಬ್ಬ ಧರ್ಮಗುರುಗೆ ಪಾಸಿಟಿವ್ ಅಂತ ಏನಾದ್ರೂ ಬಂದ್ಬಿಟ್ರೆ ನಾವು ಕೂಡ ಅವರ ಸಂಪರ್ಕವನ್ನ ಮಾಡಿದ್ವಿ, ಏನ್ ಕತೆ ಏನು ಅಂತ ಸಹಜವಾಗಿ ಎಲ್ರಿಗೂ ಕೂಡ ಆತಂಕ ಇರುತ್ತಲ್ಲ, ಅವರು ಕೂಡ ಕಾಡ್ತಾ ಇರುವಂತದ್ದು ಶಾಸಕರು ಮತ್ತೆ ಅವರ ಬೆಂಬಲಿಗರಿಗೆ. ಇಲ್ಲಿ ಆ ಧರ್ಮಗುರುವಿನ ಕುಟುಂಬದವರನ್ನ ಹೋಮ್ ಕ್ವಾರಂಟೈನ್ ಅನ್ನ ಮಾಡ್ಲಾಗಿರುವಂತ ಹಿನ್ನೆಲೆಯಲ್ಲಿ ಈ ಒಂದು ಆತಂಕ ಮನೆ ಮಾಡಿದೆ. ನಾ ಬೆಂಗಳೂರಿನಲ್ಲಿ ರಸೆಲ್ ಮಾರ್ಕೆಟ್ಗೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಅಗತ್ಯ ವಸ್ತುಗಳು ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿನ ಜನರು ತಗೊಳ್ಳಿ ಅನ್ನೋ ಕಾರಣಕ್ಕೆ ರಸೆಲ್ ಮಾರ್ಕೆಟ್ಗೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಆದ್ರೆ ಇಂದಿನಿಂದ ರಸೆಲ್ ಮಾರ್ಕೆಟ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡ್ಲಾಗ್ತಾ ಇದೆ. ಇಂದಿನಿಂದ ರಸೆಲ್ ಮಾರ್ಕೆಟ್ ಸಂಪೂರ್ಣವಾಗಿ ಬಂದಾಗಿರುತ್ತೆ. ಶಿವಾಜಿನಗರ ಬಳಿ ಇರುವಂತ ರಸೆಲ್ ಮಾರ್ಕೆಟ್ ಇದು. ಎಷ್ಟೇ ಹೇಳಿದ್ರೂ ಕೂಡ ಅಲ್ಲಿನ ಜನ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳದಂತಹ ಹಿನ್ನೆಲೆಯಲ್ಲೇ ಈ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಯಾಕೆಂದ್ರೆ ಅಗತ್ಯ ವಸ್ತುಗಳ ಆ ಅಗತ್ಯ ವಸ್ತುಗಳನ್ನ ತಗೊಳ್ಳಿ ಅನ್ನುವ ಕಾರಣಕ್ಕೋಸ್ಕರ ರಸೆಲ್ ಮಾರ್ಕೆಟ್ ಅನ್ನ ತೆರೆಯಲಾಗಿತ್ತು. ಆದ್ರೆ ಅಲ್ಲಿನ ಜನ ಮಾತ್ರ ಯಾವುದೇ ರೀತಿಯಾದಂತಹ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಿಲ್ಲ. ಸೊ ಹೀಗಾಗಿ ಇಂತಹ ಒಂದು ನಿರ್ಧಾರಕ್ಕೆ ಬರಲೇಬೇಕಾಯ್ತು ಬಿಬಿಎಂಪಿ. ಸೊ ಹೀಗಾಗಿ ಗುಂಪು ಗುಂಪಾಗಿ ಸೇರ್ತಾ ಇದ್ರು ಇದ್ದಂತ ಹಿನ್ನೆಲೆಯಲ್ಲಿ, ಜನ ಸೇರ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಮಾರ್ಕೆಟ್ ಅನ್ನ ಈಗ ಸಂಪೂರ್ಣವಾಗಿ ಬಂದ್ ಮಾಡಿದೆ ಬಿಬಿಎಂಪಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ರೀತಿಯಾಗಿತ್ತು ಪರಿಸ್ಥಿತಿ, ಈಗ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಸೌಮ್ಯ ಕಳಸ, ನೋಡೋಣ ಬನ್ನಿ.
ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಿ ಅಂತ ಅದೆಷ್ಟೇ ಹೇಳಿದ್ರು ಕೂಡ ನಮ್ ಜನ ಕೇಳ್ತಾನೆ ಇಲ್ಲ. ಕೊನೆ ಪ್ರಯೋಗವಾಗಿ ದಂಡ ಪ್ರಯೋಗವನ್ನೇ ಮಾಡೋದಕ್ಕೆ ಬಿಬಿಎಂಪಿ ಸಜ್ಜಾಗಿದೆ. ಈ ನಿಟ್ಟಿನಲ್ಲಿ ರಸಲ್ ಮಾರ್ಕೆಟ್ ನ ಇವತ್ತಿನಿಂದ ತಾತ್ಕಾಲಿಕವಾಗಿ ಮುಚ್ಚಲಾಗಿದೆ. ನಾವೀಗ ರಸಲ್ ಮಾರ್ಕೆಟ್ ನಲ್ಲಿ ಇದೀವಿ. ಶಿವಾಜಿನಗರದ ಈ ಒಂದು ಪ್ರಮುಖ ಮಾರ್ಕೆಟ್ ನಲ್ಲಿ ಯಾವಾಗ್ಲೂ ಜನ ಜಾಸ್ತಿ ಏನೇ ಬಂದಿರ್ತಾರೆ. ಆದ್ರೆ ಈ ಕೊರೋನಾ ಸೋಂಕು ಹರಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅಗತ್ಯ ವಸ್ತುಗಳು ಸಿಗ್ ಸಿಗ್ಲಿ ಜನರಿಗೆ, ಅದ್ರದ್ದು ಒಂದು ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ರಸಲ್ ಮಾರ್ಕೆಟ್ ನ ವ್ಯಾಪಾರವನ್ನ ನಡೆಯೋದಕ್ಕೆ ಅವಕಾಶ ಕೊಡ್ಲಾಯ್ತು. ಆದ್ರೆ ಸಾಮಾಜಿಕ ಅಂತರ ಕಾಯ್ದುಕೊಳ್ಳೇಬೇಕು. ಒಬ್ಬರಿಂದ ಒಬ್ರು ಕನಿಷ್ಠ ಪಕ್ಷ ಒಂದು ಅಡಿ ದೂರದಲ್ಲಾದ್ರೂ ಇದ್ದು ಈ ಒಂದು ಏನು ಅಗತ್ಯ ಸಾಮಗ್ರಿಗಳು ಬೇಕು ಅವುಗಳನ್ನ ಕೊಳ್ಳೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಯ್ತು. ಆದ್ರೆ ಇಷ್ಟು ದಿನ ಆದ್ರೂ ಕೂಡ ಇಲ್ಲಿ ಯಾರು ವ್ಯಾಪಾರಿಗಳಿರ್ಬೋದು ಅಥವಾ ಇಲ್ಲಿ ಬರೋ ಜನ ಇರ್ಬೋದು, ಯಾರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಮೊಟ್ಟ ಮೊದಲನೇದಾಗಿ ಇಲ್ಲಿರುವಂತಹ ವ್ಯಾಪಾರಿಗಳಾದ್ರೂ ತಮ್ಮ ಅಂಗಡಿಗಳಿಗೆ ಬರುವಂತವರಿಗೆಲ್ಲ ಹೇಳ್ಬೇಕಾಗಿತ್ತು. ಬೇರೆ ಅಂಗಡಿಗಳಲ್ಲೆಲ್ಲ ಅಥವಾ ಹೋಟೆಲ್ಗಳಲ್ಲೆಲ್ಲ ಯಾವ ರೀತಿ ಮಾರ್ಕ್ ಮಾಡಿದ್ದಾರೆ ಬರುವಂತಹ ಜನರಿಗೆ, ಆ ರೀತಿ ಮಾರ್ಕ್ ಮಾಡಿ ಒಬ್ಬರಿಂದ ಮತ್ತೊಬ್ಬರಿಗೆ ಅಂತರ ಇರೋ ರೀತಿ ನೋಡುವಂತಹ ಜವಾಬ್ದಾರಿ ಅವ್ರ ಮೇಲಿತ್ತು. ಆದ್ರೆ ಇವ್ರು ಯಾರು ಕೂಡ ಅದಕ್ಕೆ ಕ್ಯಾರೆ ಅನ್ಲಿಲ್ಲ. ಎಂದಿನಂತೆ ತಮ್ಮ ಅಂಗಡಿಗಳನ್ನ ನಡೆಸ್ಕೊಂಡು ಇಲ್ಲಿ ಜನ ಗುಂಪುಗೂಡುವಂತೆ ನೋಡ್ಕೊಂಡ್ರು. ಯಾವುದೇ ರೀತಿನಲ್ಲೂ ಈ ಒಂದು ಅಂತರ ಕಾಯ್ದುಕೊಳ್ಳೋ ಬಗ್ಗೆ ಆಗ್ಲಿ ಅಥವಾ ಸ್ವಚ್ಛತೆಯ ಬಗ್ಗೆ ಆಗ್ಲಿ ಯಾರು ಗಮನ ಕೊಡ್ಲೇ ಇಲ್ಲ. ಈ ಬಗ್ಗೆ ಬಿಬಿಎಂಪಿ ಅನೇಕ ಬಾರಿ ಎಚ್ಚರಿಕೆಯನ್ನ ನೀಡಿತ್ತು. ಇಲ್ಲಿ ಬಂದು ಅವರೆಲ್ಲರಿಗೆ ಒಂದು ಮನವಿ ಮಾಡಿಕೊಳ್ಳೋದು, ಜೊತೆಗೆ ಅವರಿಗೆ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸಗಳಾಯ್ತು. ಎಲ್ಲೆಲ್ಲಿ ಯಾವ್ಯಾವ ರೀತಿಯಿಂದ ಒಂದು ಕೊರೋನಾ ಎಫೆಕ್ಟ್ ಆಗಿದೆ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳದೆ ಇದ್ರೆ ಏನ್ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ಎಷ್ಟೇ ತಿಳಿ ಹೇಳಿದ್ರು ಕೂಡ ಯಾರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಲೇ ಇಲ್ಲ. ಹಾಗಾಗಿ ಈ ಒಂದು ಸೋಂಕು ಎಲ್ಲ ಕಡೆ ವ್ಯಾಪಕವಾಗಿ ಹಬ್ತಾ ಇರೋದ್ರಿಂದ ಇದನ್ನ ಹೀಗೆ ಬಿಟ್ರೆ ಮತ್ತಷ್ಟು ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಮನಗಂಡಂತ ಬಿಬಿಎಂಪಿ ಈ ಕೊನೆಗೂ ನಿನ್ನೆ ಸಂಜೆ ವೇಳೆಗೆ ಕಮಿಷನರ್ ಅವರು ಆದೇಶವನ್ನ ಮಾಡಿದ್ದಾರೆ. ರಸಲ್ ಮಾರ್ಕೆಟ್ ಅನ್ನ ಒಂದು ಮುಚ್ಚೋ ಮುಚ್ಚಲೇಬೇಕಾಗಿದೆ ಅಂತ. ಕನಿಷ್ಠ ಪಕ್ಷ ಏಪ್ರಿಲ್ ಹದಿನಾಲ್ಕನೇ ತಾರೀಕಿನ ವರೆಗಾದ್ರೂ ರಸಲ್ ಮಾರ್ಕೆಟ್ ಖಂಡಿತವಾಗ್ಲೂ ಮುಚ್ಚಿರುತ್ತೆ. ಇಲ್ಲಿರುವಂತಹ ಎಲ್ಲಾ ವ್ಯಾಪಾರಿಗಳು ತಮ್ಮ ತಮ್ಮ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಪೊಲೀಸ್ನವರು ಒಂದ್ ಸ್ವಲ್ಪ ಸಮಯದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಿಬಿಎಂಪಿಯ ಸಿಬ್ಬಂದಿ ಕೂಡ ಇಲ್ಲಿ ಬಂದಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಜನ ಇಲ್ಲಿಲ್ಲೇ ಗುಂಪು ಕಟ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದ್ರು. ಸೊ ಜನರಲ್ಲಿ ತಿಳುವಳಿಕೆ ಮೂಡದ ಹೊರತು ಏನ್ ಮಾಡಿದ್ರು ಪ್ರಯೋಜನ ಇಲ್ವೇ ಇಲ್ಲ ಅನ್ನೋದನ್ನ ನಾವು ಇದರಿಂದ ಗಮನಿಸಬಹುದು. ಕೊನೆಗೂ ಯಾವುದೇ ಒಂದು ನಿಯಮಗಳನ್ನ ಪಾಲಿಸದೇ ಇದ್ದಂತಹ ಸಂದರ್ಭದಲ್ಲಿ ಯಾವ ರೀತಿ ಪೊಲೀಸರಿರ್ಬೋದು ಅಥವಾ ನಿಯಮ ಏನೋ ಬಿಬಿಎಂಪಿ ಇರ್ಬೋದು ಆಕ್ಷನ್ ತಗೊಂಡು ಬಲವಂತವಾಗಿ ಆದ್ರೂ ಈ ಒಂದು ಆರೋಗ್ಯದ ದೃಷ್ಟಿಯಿಂದ ಇಂಥ ಕೆಲಸ ಮಾಡೋದಕ್ಕೆ ರೆಡಿ ಆಗ್ತಾನೆ ಅನ್ನೋದನ್ನ ನಾವು ಗಮನಿಸ್ಕೊಳ್ಬೇಕು. ರಸಲ್ ಮಾರ್ಕೆಟ್ ಅನ್ನ ನೋಡಿ ಆದ್ರೂ ಉಳಿದ ಮಾರುಕಟ್ಟೆಗಳಲ್ಲಿ ಎಚ್ಚರಿಕೆಯಿಂದ ಇದ್ರೆ ಮಾತ್ರ ಅವರಿಗೂ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಇರುತ್ತೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬಹುದು. ಕ್ಯಾಮರಾ ಪರ್ಸನ್ ಶ್ರೀನಿವಾಸಲು ಜೊತೆ ಸೌಮ್ಯ ಕಳಸ, news eighteen Kannada, ಬೆಂಗಳೂರು.
ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಭಾರತ ಲಾಕ್ ಡೌನ್ ಆಗಿರುವಂತ ನಡುವೆನೂ ಕೂಡ ಈ ಕೊರೋನಾ ಪಾಸಿಟಿವ್ ಆಗ್ತಾ ಇರುವಂತ ಸಂಖ್ಯೆ ಮಾತ್ರ ಏರ್ತಾನೆ ಇದೆ. ರಾಜ್ಯದಲ್ಲೂ ಕೂಡ ಅಷ್ಟೇ ಆ ಸಂಖ್ಯೆ ಏರ್ತಾನೆ ಇರುವಂತದ್ದು. ರಾಜ್ಯದಲ್ಲಿ ಕೊರೋನಾ ಮಹಾಮಾರಿ ಅಟ್ಟಹಾಸ ಮುಂದುವರೆದಿದೆ. ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ ನೂರ ಇಪ್ಪತ್ತೆಂಟಕ್ಕೆ ಏರಿಕೆ ಆಗಿದೆ. ಎರಡು ದಿನಗಳ ಹಿಂದೆಗೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಎಲ್ಲೋ ಒಂದ್ ಕಡೆ ನಿಯಂತ್ರಣಕ್ಕೆ ಸಿಗ್ತಾ ಇದೆ ಅಂತ ಅನ್ಸುದ್ರೂ ಕೂಡ ಆತಂಕ ಮಾತ್ರ ಮುಂದುವರಿತಾ ಇದೆ. ನಿನ್ನೆ ಮೂವರಿಗೆ ಕೊರೋನಾ ಸೋಂಕು ದೃಢಪಟ್ಟಿರುವಂತದ್ದು. ಬೆಳಗಾವಿ ಒಂದೇ ಜಿಲ್ಲೆಯಲ್ಲಿ ಇದುವರೆಗೂ ಬೆಳಗಾವಿಯಲ್ಲಿ ಯಾವುದೇ ರೀತಿಯಾದಂತಹ ಪಾಸಿಟಿವ್ ಪ್ರಕರಣಗಳು ಇರಲಿಲ್ಲ. ಆದ್ರೆ ಈಗ ಬೆಳಗಾವಿ ಒಂದರಲ್ಲೇ ಮೂರು ಪಾಸಿಟಿವ್ ಕೇಸ್ಗಳು ಪತ್ತೆ ಆಗಿದ್ದಾವೆ. ಮೂವರಿಗೂ ದೆಹಲಿ ಧಾರ್ಮಿಕ ಸಭೆಯ ಲಿಂಕ್ ಇರುವಂತದ್ದು. ಮೂವರು ದೆಹಲಿ ಸಭೆಯಲ್ಲಿ, ಆ ತಬ್ಲಿಗ್ ಧಾರ್ಮಿಕ ಸಭೆಯಲ್ಲಿ ಭಾಗಿಯಾಗಿದ್ದಂತವರು. ಎಪ್ಪತ್ತು ವರ್ಷದ ವೃದ್ಧ ಮತ್ತೆ ಇಬ್ಬರು ಯುವಕರು, ಟೋಟಲ್ ಆಗಿ ಮೂರು ಜನರಿಗೆ ಪಾಸಿಟಿವ್ ಕಂಡು ಬಂದಿದೆ. ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ಮೂವರನ್ನು ಕೂಡ ದಾಖಲು ಮಾಡಲಾಗಿದೆ. ಐಸೋಲೇಷನ್ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ. ರಾಜ್ಯದ ಹದಿಮೂರು ಪ್ರಕರಣಗಳಿಗೆ ದೆಹಲಿ ಸಭೆಯ ಲಿಂಕ್ ಇರುವಂತದ್ದು, ಪಾಸಿಟಿವ್ ಇರುವಂತ ಸದ್ಯದ ಪಾಸಿಟಿವ್ ಇರುವಂತ ಹದಿಮೂರು ಪ್ರಕರಣಗಳು ಕೂಡ ದೆಹಲಿಯ ಆ ಒಂದು ತಬ್ಲಿಗ್ ಸಭೆಯಲ್ಲಿ ಭಾಗಿಯಾಗಿದ್ದಂತವರೇ. ಆ ಇನ್ನ ಬೆಳಗಾವಿಯ ಮೂವರ ಜೊತೆ ಮೂವತ್ತೇಳು ಜನರ ಪ್ರಾಥಮಿಕ ಸಂಪರ್ಕ ಇದ್ದಿದ್ದಂಥದ್ದು, ಪ್ರೈಮರಿಯಾಗಿ ಅವರ ಜೊತೆ ಸಂಪರ್ಕ ಇದ್ದಂತವರನ್ನ ಕೂಡ ಪತ್ತೆ ಹಚ್ಚಲಾಗಿದೆ. ಈ ಮೂವತ್ತೇಳು ಜನರ ಗಂಟಲು ದ್ರವದ ಮಾದರಿ ಪರೀಕ್ಷೆಗೆ ಈಗ ಆಲ್ರೆಡಿ ರವಾನೆಯನ್ನ ಮಾಡಲಾಗಿರುವಂತದ್ದು. ಇವರ ವರದಿಗಾಗಿ ಕಾಯ್ತಾ ಇದೆ ಜಿಲ್ಲಾಡಳಿತ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ಬೆಳಗಾವಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಚಂದ್ರಕಾಂತ್, ಮೊದಲ ಬಾರಿಗೆ ಬೆಳಗಾವಿಯಲ್ಲಿ ಪಾಸಿಟಿವ್ ಪ್ರಕರಣಗಳು ಪತ್ತೆ ಆಗಿರುವಂತದ್ದು, ಯಾವ್ಯಾವ ರೀತಿಯಾಗಿ ನಿಗಾ ವಹಿಸಲಾಗಿದೆ, ಅವರ ಪ್ರೈಮರಿ ಕಾಂಟ್ಯಾಕ್ಟ್ ಆಗಿರ್ಬೋದು, ಸೆಕೆಂಡರಿ ಕಾಂಟ್ಯಾಕ್ಟ್ ಆಗಿರ್ಬೋದು, ಇವರ ಟ್ರಾವೆಲ್ ಹಿಸ್ಟ್ರಿ ಆಗಿರ್ಬೋದು, ಇವೆಲ್ಲವನ್ನು ಹೇಗೆ ಟ್ರೇಸ್ ಔಟ್ ಮಾಡ್ತಾ ಇದೆ ಜಿಲ್ಲಾಡಳಿತ?
ಪೃಥ್ವಿರಾಜ್ ಅವರ, ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಮೂರು ಕೊರೋನಾ ಪಾಸಿಟಿವ್ ಪ್ರಕರಣಗಳು ಪತ್ತೆಯಾಗಿದ್ದು ಬೆಳಗಾವಿ ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ಇನ್ನು ಇವರ ಟ್ರಾವೆಲ್ ಹಿಸ್ಟ್ರಿ ಸೇರಿದಂತೆ ಇವರ ಪ್ರಾಥಮಿಕ ಹಂತದಲ್ಲಿ ಯಾರನ್ನ ಸಂಪರ್ಕ ಹೊಂದಿದ್ರು ಅವರೆಲ್ಲರ ಕೂಡ ಮಾಹಿತಿ ಕಲೆ ಆಗ್ತದೆ. ಪ್ರಮುಖವಾಗಿ ಮೂರು ಜನ ಏನು ಅಂತಂದ್ರೆ ಇವರು ಬೆಳಗಾವಿ ತಾಲೂಕಿನವರಾಗಿದ್ದು, ಈಗ ಮೂರು ಜನರ ಪ್ರಾಥಮಿಕ ಕಾಂಟ್ಯಾಕ್ಟ್ ನಲ್ಲಿ ಇರತಕ್ಕಂತ ಮೂವತ್ತೇಳು ಜನರ ಗಂಟಲು ಮಾದರಿಯನ್ನ ಪ್ರಯೋಗಾಲಯಕ್ಕೆ ಬೆಳಗಾವಿ ಜಿಲ್ಲಾಡಳಿತ ಕಳಿಸಲು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಅದೇ ರೀತಿ ಒಟ್ಟು ಅರವತ್ತೆರಡು ಜನ ದೆಹಲಿಯಿಂದ ಬೆಳಗಾವಿಗೆ ವಾಪಸ್ ಆಗಿದ್ರು. ಈ ಪೈಕಿ ಮೂವತ್ತು ಜನರ ಗಂಟಲು ಮಾದರಿಯನ್ನ ಪ್ರಯೋಗಾಲಯಕ್ಕೆ ಕಳಿಸಲಾಗಿತ್ತು. ಮೂರು ವರದಿಗಳು ಈಗ ಪಾಸಿಟಿವ್ ಬಂದಿದ್ದು, ಇನ್ನು ಇಪ್ಪತ್ತೇಳು ವರದಿಗಳು ಯಾವ ರೀತಿ ಬರ್ತವೆ ಅನ್ನೋದ್ರ ಬಗ್ಗೆ ಕೂಡ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ವಹಿಸಿದೆ. ಜೊತೆಗೆ ಏನು ಮೂರು ಪಾಸಿಟಿವ್ ಬಂದಿದೆ, ಮೂರು ಏರಿಯಾಗಳಲ್ಲೂ ಕೂಡ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಜೊತೆಗೆ ಬಫರ್ ಝೋನ್ ಅನ್ನ ಮಾಡಿ ಮಾಡಿ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಔಷಧಿ ಸಿಂಪಡಣೆ ಆಗಿರುವುದು ಮತ್ತು ಯಾರೊಬ್ಬರು ಸಾರ್ವಜನಿಕರು ಹೊರಗಡೆ ಬರದಂತೆ ಒಂದು ನಿಷೇಧಾಜ್ಞೆಯನ್ನ ಕಟ್ಟುನಿಟ್ಟಿನಾಗಿ ವಿಧಿಸಲಾಗಿದೆ ಪೃಥ್ವಿರಾಜ್. ಅದೇ ರೀತಿ ಏನು ಅಂತಂದ್ರೆ ಈ ಎಲ್ಲ ಏನು ಇಪ್ಪತ್ತೇಳು ಜನರನ್ನು ಕೂಡ ಬೆಳಗಾವಿ ಐಸೋಲೇಷನ್ ವಾರ್ಡ್ ನಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಜೊತೆಗೆ ಈ ಒಂದು ಅಂದ್ರೆ ಬೆಳಗಾವಿ ನಗರದಲ್ಲಿ ಪೊಲೀ ಏನು ಆಸ್ಪತ್ರೆಯಲ್ಲಿ ಒಟ್ಟು ಅರವತ್ತು ಜನ ಶಿಫ್ಟ್ ವೈಸ್ ವೈದ್ಯರು ಮತ್ತು ನರ್ಸ್ಗಳು ಕೆಲಸ ಮಾಡ್ತಾರೆ. ಅವರಿಗಾಗಿ ನಗರದ ಎರಡು ಖಾಸಗಿ ಹೋಟೆಲ್ಗಳನ್ನ ಬುಕ್ ಮಾಡಲಾಗಿದೆ. ಅವರು ಮನೆಗೆ ಹೋಗುವ ಹಾಗಿಲ್ಲ, ಕೆಲಸ ಮಾಡಿ ಹೋಟೆಲ್ಗೆ ಬರ್ತಾರೆ, ನಂತರ ತಮ್ಮ ಶಿಫ್ಟ್ ವೇಳೆಯಲ್ಲಿ ಕೆಲಸಕ್ಕೆ ಹೋಗುವ, ಹೀಗೆ ರೀತಿ ಅನೇಕ ವ್ಯವಸ್ಥೆಗಳನ್ನ ಬೆಳಗಾವಿ ಜಿಲ್ಲಾಡಳಿತ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಇಪ್ಪತ್ತೇಳು ವರದಿಗಳು ಯಾವ ರೀತಿ ಬರ್ತವೆ ಅನ್ನೋದ್ರ ಮೇಲೆ ಬೆಳಗಾವಿ ಜಿಲ್ಲಾಡಳಿತ ತೀವ್ರ ಕಟ್ಟೆಚ್ಚರ ವಹಿಸಿದೆ. Prithviraj.
Okay, thank you Chandrakant Sugandhi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು small break. No stock, no stock, no stock. Super market ಗಳನ್ನ ತೆರೆದಿದ್ರು ಕೂಡ ಸೂಪರ್ ಮಾರ್ಕೆಟ್ಗಳಲ್ಲಿ ನೋ ಸ್ಟಾಕ್ ಕರಗ್ತಾ ಇದೆ ದಿನಸಿ ಸ್ಟಾಕ್ಗಳು. ಯಾಕೆಂದ್ರೆ ಸೂಪರ್ ಮಾರ್ಕೆಟ್ ಗಳಿಗೆ ಸರಿಯಾಗಿ ಸರಬರಾಜು ಆಗ್ತಾ ಇಲ್ಲ ಆ ದಿನಸಿ ವಸ್ತುಗಳೆಲ್ಲವೂ ಕೂಡ. ಸೊ ಹೀಗಾಗಿ ಎಲ್ಲಾ ಕಡೆನೂ ಆಲ್ಮೋಸ್ಟ್ ನೋ ಸ್ಟಾಕೇ ಇದೆ. ಸಪ್ಲೈ ಸಮಸ್ಯೆಯಿಂದ ಮಾರ್ಕೆಟ್ಗಳಲ್ಲಿ ದಾಸ್ತಾನು ಕೊರತೆ ಇರುವಂತ ಹಿನ್ನೆಲೆಯಲ್ಲಿ ಆಲ್ಮೋಸ್ಟ್ ಮಾರ್ಟ್ಗಳು ಓಪನ್ ಇದ್ರೂ ಕೂಡ ಯಾವುದೇ ದಿನಸಿಗಳು ಸಿಗದಿರುವಂತ ಪರಿಸ್ಥಿತಿ ಎದುರಾಗಿದೆ. ಬಹುತೇಕ ಸೂಪರ್ ಮಾರ್ಕೆಟ್ಗಳ ಸ್ಥಿತಿ ಇದೇ ರೀತಿಯಾಗಿರುವಂತದ್ದು. ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ನಲ್ಲಿ ಈ ಒಂದು ಆಘಾತಕಾರಿ ಸತ್ಯ ಬಯಲಾಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲರಿಗೂ ಅಂದ್ರೆ ಬೆಂಗಳೂರಿನಲ್ಲಿರುವಂತವರು ಮಾರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಗೊತ್ತಿರುತ್ತೆ ವಾಸ್ತವತೆ ಏನಾಗ್ತಾ ಇದೆ. ಮಾರ್ಟ್ಗಳಲ್ಲಿ ಏನೂ ಕೂಡ ಸಿಗ್ತಾ ಇಲ್ಲ, ಎಲ್ಲ ಮಿನಿಮಮ್ ವಸ್ತುಗಳನ್ನ ಮಾತ್ರ ತಗೊಳ್ಬೇಕಾಗಿದೆ. ವಸ್ತುಗಳ ಪೂರೈಕೆಗೆ ಬೀಳ್ತಾ ಇರುವಂತ ಹಿನ್ನೆಲೆಯಲ್ಲಿ, ಬ್ರೇಕ್ ಹಾಕ್ಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇರೋ ಸ್ಟಾಕ್ ನಾಲ್ಕೈದು ದಿನಗಳಿಗಾಗುವಷ್ಟು ಮಾತ್ರ ಇರುವಂತದ್ದು. ದಾಸ್ತಾನು ಸಪ್ಲೈ ಮಾಡ್ಲಿಕ್ಕೆ ಡೀಲರ್ಸ್ಗಳು ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಾರೆ, ಪೀಕಲಾಟಕ್ಕೆ ಸಿಲುಕಿದ್ದಾರೆ ಸೂಪರ್ ಮಾರ್ಕೆಟ್ಸ್ ಗಳ ಮಾಲೀಕರು. ಗ್ರಾಹಕರು ಹೆಚ್ಚು ಪ್ರಮಾಣವನ್ನ ಕೇಳಿದ್ರೆ ಸಿಗ್ತಾ ಇಲ್ಲ ದಿನಸಿ ವಸ್ತು, ತಿಂಗಳಿಗಾಗುವಷ್ಟು ದಿನಸಿ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಸಿಗೋದಿಲ್ಲ. ಕೇವಲ ಐದು ಸಾವಿರದೊಳಗಡೆ ಮಾತ್ರ ನೀವು ದಿನಸಿ ವಸ್ತುಗಳನ್ನ ತಗೊಳ್ಳಿ, ಅದಕ್ಕಿಂತ ಹೆಚ್ಚಾಗಿ ಖರೀದಿ ಮಾಡಬೇಡಿ ಅಂತ ಅವರು ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಥಾಮಸ್ ಪುಷ್ಪರಾಜ್, ನೋಡೋಣ.
Lockdown ನಿತ್ಯ ಬಳಕೆಯ ವಸ್ತುಗಳ ಪೂರೈಕೆ ಮೇಲೆ ಭಾರಿ ದೊಡ್ಡ ಮಟ್ಟದ ಸಮಸ್ಯೆ ಉಂಟಾಗ್ತಿದೆ, ಏರುಪೇರಾಗ್ತಿದೆ. ಮುಂದಿನ ದಿನಗಳಲ್ಲಿ ಗ್ರಾಹಕರ ಬೇಡಿಕೆಯನ್ನ ಪೂರೈಸೋದಕ್ಕೆ ಬೇಕಾಗಿರುವಂತಹ ಸ್ಟಾಕ್ ಅಷ್ಟಾಗಿಲ್ಲ ಅನ್ನುವಂಥ ಸನ್ನಿವೇಶ ರಾಜ್ಯ ರಾಜಧಾನಿ ನಿರ್ಮಾಣ ಆಗ್ತದೆ. ನಾವೀಗ ಅಂಥದೇ ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಇದ್ದೀವಿ. ಈ ಸೂಪರ್ ಮಾರ್ಕೆಟ್ನಲ್ಲಿ ನಿತ್ಯ ಬಳಕೆಯ ವಸ್ತುಗಳು, ಅದರ ಪ್ರಮುಖವಾಗಿ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಎಣ್ಣೆ ಇರ್ಬೋದು, ಇತರ ದಿನಸಿ ಪದಾರ್ಥಗಳೇನಿದೆ, ಎಣ್ಣೆ ಕಾಳುಗಳಿರ್ಬೋದು. ಆ ಒಂದು ಎಣ್ಣೆ ಕಾಳುಗಳು ಸದ್ಯದ ಮಟ್ಟಿಗೆ ಒಂದು ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ಐದು ಅಥವಾ ಒಂದು ವಾರ ಅಷ್ಟು ದಿನಗಳವರೆಗೆ ಆಗುವಷ್ಟು ಮಾತ್ರ ಇದೆ. ಉಳಿದಂತೆ ಆ, ಇದೇ ಪರಿಸ್ಥಿತಿ ಮುಂದುವರಿತು ಅಂತ ಹೇಳಿದ್ರೆ ಆ, ಗ್ರಾಹಕರ ಬೇಡಿಕೆಯನ್ನು ಪೂರೈಸೋದಕ್ಕೆ ಸಾಧ್ಯ ಆಗದಿರುವಂಥ ಮಟ್ಟದಲ್ಲಿ ಸಾಕಷ್ಟು ಸೂಪರ್ ಮಾರ್ಕೆಟ್ಗಳ ಪರಿಸ್ಥಿತಿ ಇದೆ. ಯಾಕಂತ ಹೇಳಿದ್ರೆ ಹೊರಗಡೆಯಿಂದ ಸಪ್ಲೈನೇ ಇಲ್ಲ, ಸಂಪೂರ್ಣವಾಗಿ ಟ್ರಾನ್ಸ್ಪೋರ್ಟೇಷನ್ ನಿಂತೋಗಿರೋದ್ರಿಂದಾಗಿ ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳು ನಿರ್ಮಾಣವಾಗ್ತಾ ಇದೆ. ಇರುವಂಥ ಸೀಮಿತವಾದಂಥ ಸರಕುಗಳಲ್ಲೇ ಅವರ ಒಂದು ಅವಶ್ಯಕತೆಗಳನ್ನು ಪೂರೈಸುವಂಥ ಕೆಲಸವನ್ನ ಮಾರ್ಟ್ನ ಮಳಿಗೆಯ ಆಡಳಿತ ಮಂಡಳಿಗಳು ಮಾಡ್ತಾ ಇದ್ದಾವೆ. ಬಹಳಷ್ಟು ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಸೂಪರ್ ಮಾರ್ಕೆಟ್ಗಳಲ್ಲಿ, ಅದು ಇಂಥ ಸೂಪರ್ ಮಾರ್ಕೆಟ್ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಸೂಪರ್ ಮಾರ್ಕೆಟ್ಗಳಲ್ಲಿನ ಪರಿಸ್ಥಿತಿಗಳು ಅದೇ ರೀತಿ ಇದೆ. ಈಗಿರುವಂತಹ ಸ್ಟಾಕ್ನಲ್ಲಿ ಬೇ ಗ್ರಾಹಕರ ಬೇಡಿಕೆಯನ್ನ ತುಂಬಾ ದೀರ್ಘಾವಧಿಗೆ ಪೂರೈಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಹೊರಗಡೆಯಿಂದ ಬರುವಂತ ಸಪ್ಲೈ ಸಂಪೂರ್ಣವಾಗಿ ನಿಂತೋಗಿದೆ. ನಾವು ಸೂಪರ್ ಮಾರ್ಕೆಟ್ನಲ್ಲಿರುವಂತ ಒಬ್ರು ಈ ಈ ಒಂದು ಈ ಒಂದು ಮಳಿಗೆಯ ಮ್ಯಾನೇಜರ್ ಒಬ್ಬರ ಹತ್ರ ಮಾತಾಡ್ತಾ ಇದೀವಿ. ಸರ್, ಈಗ ಎಲ್ಲ ಕಡೆನೂ ಬಹುತೇಕ ಸೂಪರ್ ಮಾರ್ಕೆಟ್ಗಳಲ್ಲಿ ಪರಿಸ್ಥಿತಿ ಇದೇ ರೀತಿ ಇದೆ. ಇರುವಂತ ಸ್ಟಾಕ್ ಅನ್ನ ತುಂಬಾ ದಿನಗಳವರೆಗೆ ಗ್ರಾಹಕರಿಗೆ ಕೊಡೋದಕ್ಕಾಗೋದಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಇದೆ. ಅದು ಎಷ್ಟು ಮಟ್ಟಿಗೆ ನಿಜ ಅಂತ ಹೇಳಿ?
ಖಂಡಿತ, ಯಾಕಂದರೆ ಇನ್ನೂ ಒಂದು ವಾರ ಆಗಿದೆ ಅಷ್ಟೇ. ನಮ್ಮಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಔಟ್ ಆಗಿದೆ. ಮತ್ತು ಇವಾಗ ಕಸ್ಟಮರು ಹತ್ತು ಐಟಮ್ ಕೇಳ್ಕೊಂಬಂದ್ರೆ ನಮ್ಮ ಹತ್ರ ಕೊಡೋದೇ ನಾಲ್ಕರಿಂದ ಐದು ಐಟಮು. ಇವಾಗ ಎಕ್ಸಾಂಪಲ್ ಇವಾಗ ನೋಡಿ, ಇವಾಗ I T C ಅವ್ರದ್ದು ಆಶೀರ್ವಾದ ಆಟ ಆಟ ಅನ್ನೋದು ವೀಟ್ ಅನ್ನೋದು ಇಲ್ಲ, ಆಟ ಗೋಧಿ ಹಿಟ್ಟು ಅಂತೂ ಯಾವ ಕಂಪನಿದು ಇಲ್ಲ. ಇನ್ನೊಂದೇನೆಂದರೆ ಆಯಿಲು ಅಷ್ಟೇ ಸಪ್ಲೈ ಇಲ್ಲ. ಆಯಿಲು ಇವಾಗ ಒಂದು ಸಫೋಲಾ ಫಾರ್ಚೂನ್ ಮಾತ್ರ ಮತ್ತೆ ಬಂದಿದೆ. ಇವಾಗ ಎಕ್ಸಾಂಪಲ್ ಗೋಲ್ಡ್ ವಿನ್ನರ್ ಇರ್ಬೋದು, ತುಂಬ ಬ್ರ್ಯಾಂಡು ಆಯಿಲಲ್ಲೂ ಬರ್ತಾನೆ ಇಲ್ಲ, ಸಪ್ಲೈ ಇಲ್ಲ. ಅಕ್ಕಿ ಬೆಳೆನೂ ಇವಾಗ ಸೋನಾ ಮಸೂರಿ ರೈಸು ಸದ್ಯಕ್ಕೆ ಬಂದಿದೆ, ಇನ್ನು ನಾಳೆ ನಾಡಿದ್ದು ಖಾಲಿ ಆಗುತ್ತೆ. ತುಂಬ ಸ್ಟಾಕ್ ಇಲ್ಲ ನಮ್ಮಲ್ಲಿ. ಇದರಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಅಷ್ಟೇ ಸ್ಟಾಕ್ ಇರೋದು. ಇನ್ನು ಅರವತ್ತು ಪರ್ಸೆಂಟ್ ಪರಿಷತ್ತು ಸ್ಟಾಕ್ ಬರಬೇಕಾಗಿದೆ. ಮತ್ತು ಕಸ್ಟಮರ್ ಯಾರೇ ಬಂದ್ರೂ ಅವರು ಒಂದು ನಾಲ್ಕು ಸಾವಿರ ಐದು ಸಾವಿರ ಪರ್ಚೇಸ್ ಮಾಡೋ ಜಾಗದಲ್ಲಿ ಬರೀ ಸಾವಿರದ ಐನೂರು ರೂಪಾಯಿಗೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇದೇ ಪರಿಸ್ಥಿತಿ ಮುಂದಾಯಿತು ಅಂತ ಹೇಳಿದ್ರೆ ಏನ್ ಮಾಡಬೇಕು ಅನ್ನುವಂಥ ದೊಡ್ಡ ಮಟ್ಟದ ಯೋಚನೆಯಲ್ಲಿ ಸೂಪರ್ ಮಾರ್ಕೆಟ್ಗಳ ಆಡಳಿತ ಮಂಡಳಿಗಳಿವೆ. ಕ್ಯಾಮರಾ ಪರ್ಸನ್ ಯೋಗೇಶ್ ಜೊತೆ Thomas, news eighteen Kannada, Bengaluru.
ಕೊರೋನಾ ಸಂತ್ರಸ್ತರಿಗೆ ಸರ್ಕಾರ ಪ್ರತಿದಿನ ಕೂಡ ಒಂದು ಲೀಟರ್ ಹಾಲನ್ನ ಉಚಿತವಾಗಿ ನೀಡ್ತಾ ಇದೆ. ಆದ್ರೆ ಉಚಿತ ಹಾಲನ್ನ ಪಡಿಲಿಕ್ಕೆ ಜನ ಗುಂಪು ಗುಂಪಾಗಿ ಬಂದು ಸೇರ್ಕೊಳ್ತಾ ಇದ್ದಾರೆ. ಬೆಂಗಳೂರಿನ ಟಿ ದಾಸರಹಳ್ಳಿಯಲ್ಲಿ ಉಚಿತ ಹಾಲಿಗೆ ಜನ ಕಿಲೋಮೀಟರ್ ಗಟ್ಟಲೆ ಕ್ಯೂ ನಿಂತಿದ್ರು. ಇನ್ನು ಬಾಗಲಕೋಟೆಯಲ್ಲೂ ಕೂಡ ಅಷ್ಟೇ ಉಚಿತ ಹಾಲನ್ನ ಪಡಿಲಿಕ್ಕೆ ಕ್ಯೂ ನಿಂತ ಇದ್ರು ಜನ. ಯಾವುದೇ ಮಾಸ್ಕ್ ಇಲ್ಲ, ಸಾಮಾಜಿಕ ಅಂತರ ಅಂತೂ ಎಲ್ಲವೇ ಇಲ್ಲ. ಹಾಲನ್ನ ಪಡಿಲಿಕ್ಕೆ ಬಂದಿದ್ರು. ಇತ್ತ ಹಾಸನದ ಹೊಳೆ ನರಸೀಪುರದಲ್ಲಿ ಸಚಿವ ರೇವಣ್ಣ ಮನೆ ಮನೆಗೆ ಉಚಿತ ಹಾಲನ್ನ ವಿತರಣೆ ಮಾಡಿದ್ದಾರೆ. ರೇವಣ್ಣ ಅವರಿಗೆ ತಹಶೀಲ್ದಾರ್ ಕೂಡ ಸಾಥನ್ನ ನೀಡಿದ್ರು. ಇನ್ನ ಚಿತ್ರದುರ್ಗದಲ್ಲೂ ಕೂಡ ಫ್ರೀ ಹಾಲಿಗಾಗಿ ಜನ ನಾ ಮುಂದು ತಾ ಮುಂದು ಅಂತ ಮುಗಿಬಿದ್ದಿದ್ದಾರೆ. ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿತ್ತು ಸರ್ಕಾರ. ಬಟ್ ಇಲ್ಲಿ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡ್ಬಿಟ್ಟು ಅವರಿಗೆ ಫ್ರೀ ಹಾಲನ್ನ ಕೊಡ್ತಾ ಇರುವಂತ ಹಿನ್ನೆಲೆಯಲ್ಲೇ ಇಷ್ಟು ದೊಡ್ಡ ಮಟ್ಟದ ಉಲ್ಲಂಘನೆ ಆಗ್ತಾ ಇದೆ. ಅಂದ್ರೆ ಸಾಮಾಜಿಕ ಅಂತರ ಕಾಯ್ದುಕೊಳ್ತಾ ಇಲ್ಲ, ಯಾವುದೇ ರೀತಿಯಾದಂತ ಮಾಸ್ಕ್ ಅನ್ನ ಕೂಡ ಧರಿಸ್ತಾ ಇಲ್ಲ, ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ ಅಲ್ಲೆಲ್ಲೂ ಕೂಡ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಆ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದೀವಿ. ಕೊರೋನಾ ಸೋಂಕಿತರಿಂದ ಮನೆ ಊಟಕ್ಕೆ ಹಠ ಹಿಡಿಯಲಾಗ್ತಾ ಇದೆ. ಬೀದರ್ನಲ್ಲಿ ಹತ್ತು ಮಂದಿ ಸೋಂಕಿತರಿಂದ ಬೇಡಿಕೆಯನ್ನ ಇಡ್ಲಾಗ್ತಾ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ ನಮ್ಗೆ ಮನೆ ಊಟನೇ ಬೇಕು ಅಂತ ಹಠ ಮಾಡ್ತಾ ಇದ್ದಾರಂತೆ. ಆಸ್ಪತ್ರೆ ಸಿಬ್ಬಂದಿ ಮಾತಿಗೂ ಕೂಡ don't care ಅಂತ ಇದ್ದಾರೆ. ಪಾಪ ಆಸ್ಪತ್ರೆಯ ಸಿಬ್ಬಂದಿ ಅವರ ಜೀವವನ್ನ ಉಳಿಸ್ಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ, ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಅಲ್ಲಿ ಇಂಥದ್ದೇ ಊಟವನ್ನ ಕೊಡ್ಬೇಕು ಅಂತ ಕೆಲವೊಂದು ನಿಯಮಗಳನ್ನ ಮಾಡ್ಕೊಂಡು ಟ್ರೀಟ್ಮೆಂಟ್ ಅನ್ನ ನೀಡ್ತಾ ಇದ್ರೆ, ಇಲ್ಲ ನಮಗೆ ಮನೆ ಊಟನೇ ಬೇಕು ಅಂತ ಬೀದರ್ನಲ್ಲಿ ಇರುವಂತ ಸೋಂಕಿತರು ಹಠ ಮಾಡ್ತಾ ಇದ್ದಾರೆ. ಅಂದ್ರೆ ಏನ್ ಹೇಳ್ಬೇಕು, ಜೀವ ಉಳಿಸ್ಕೊಂಡ್ರೆ ಸಾಕು ಅನ್ನಂಗಾಯ್ತೆ. ಅಂತದ್ರಲ್ಲಿ ಇದು ಬೇರೆ, ಈ ಊಟ ಬೇಕು ಆ ಊಟ ಬೇಕು, ಮನೆಯಿಂದನೇ ಊಟ ತರಿಸ್ಬೇಕು ಅಂತ ಕೇಳ್ತಾ ಇದ್ದಾರಂತೆ ಸೋಂಕಿತರು. ಮನೆ ಊಟವೇ ಬೇಕು ಅಂತ ಸೋಂಕಿತರು ಹಠ ಮಾಡ್ತಾ ಇದ್ದಾರೆ. ಬೀದರ್ನ ಜಿಲ್ಲಾಸ್ಪತ್ರೆಯಲ್ಲಿರುವಂತಹ ಹತ್ತು ಮಂದಿ ಹತ್ತು ಮಂದಿ ಸೋಂಕಿತರಿಗೂ ಕೂಡ ಐಸೋಲೇಷನ್ ವಾರ್ಡ್ ನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತದೆ. ಹೊರಗಿನ ಊಟಕ್ಕೆ ಅವಕಾಶ ನೀಡ್ತಾ ಇಲ್ಲ ಆಸ್ಪತ್ರೆಯವರು. ಹೊರಗಿನ ಊಟದಿಂದ ವೈರಸ್ ಹರಡಬಹುದು, ಈ ಬಗ್ಗೆ ಸೋಂಕಿತರಿಗೆ ತಿಳಿ ಹೇಳ್ತಾ ಇದ್ದಾರೆ ವೈದ್ಯರು. ಎಷ್ಟು ಇವರೆಗಿನ ಸುದ್ದಿ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.